ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕತ್ತಲೆಯನ್ನು ದೂರ ಮಾಡಿ ಬೆಳಕಿನೊಂದಿಗೆ ನಿಮ್ಮ ಜೀವನವನ್ನು ಬೆಳಗಿಸುವುದರ ಜೊತೆಗೆ ನಿಮ್ಮ ಇಚ್ಛೆಗಳನ್ನು ಪೂರೈಸಲಿ ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಏರಿಳಿತಗಳು ಸಹಜ, ಹಾಗಂತ ಕುಗ್ಗೋದಾಗಿರ್ಬೋದು, ಇಲ್ಲ ನಮ್ಮ ಎದುರಿಗಿರುವ ಪರಿಸ್ಥಿತಿಗಳನ್ನು, ಸಮಸ್ಯೆಗಳನ್ನು, ಹಾಗೆ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಪದೇ ಪದೇ ಸೋಲಾಗೋದನ್ನು ಕಂಡು ನಿರಾಸೆಗೆ ಒಳಗಾಗೋದಕ್ಕಿಂತ ಪ್ರಯತ್ನ ಜಾರಿಯಲ್ಲಿಡಬೇಕು. ಯಾಕಂದರೆ ನಮ್ಮ ಒಂದು ದೃಢವಾದ ವಿಶ್ವಾಸದ ಪ್ರಯತ್ನ ನಮ್ಮನ್ನು ಒಮ್ಮೆ ಗೆಲ್ಲಿಸಿಯೇ ತೀರುತ್ತೆ. ಆದರೆ ಸೋಲು ಅನೇಕ ರೀತಿಯ ಪಾಠಗಳನ್ನು ಕಲಿಸುತ್ತೆ, ಛಲದಿಂದ ಬದುಕಲಿಕ್ಕೆ ದಾರಿಯನ್ನು ತೋರಿಸುತ್ತೆ. ಹಾಗೆ ನಮ್ಮ ಒಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಾವು ಜಗತ್ತನ್ನು ತಪ್ಪಾಗಿ ನೋಡ್ತಾ ಇದ್ದೀವೋ, ಇಲ್ಲ ಅಂದರೆ ಜಗತ್ತೇ ನಮ್ಮನ್ನು ತಪ್ಪಾಗಿ ನೋಡ್ತಾ ಇದೆಯೋ, ಅದಕ್ಕೆ ನಮ್ಮ ಈಗಿನ ಅನುಭವಗಳೇ ಸಾಕ್ಷಿಯಾಗಿರ್ತವೆ ಅಲ್ವಾ? ನೀವು ನಂಬಿದ ಗುರುವನ್ನು ಹಾಗೆ ದೈವಶಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಖಂಡಿತವಾಗಿ ಇಲ್ಲಿ ನಿಮಗೆ ಬಾಬಾ ಮೊದಲನೆಯದಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ ಬೆಳಕು. ಅಂದರೆ ನಿಮ್ಮ ಜೀವನದಲ್ಲಿ ಕತ್ತಲೆ ಇದೆ ಅಂತ ಹೇಳಿ, ಅಂದರೆ ಸಮಸ್ಯೆಗಳೇ ಕೆಲವೊಂದು ಸಾರಿ ಕತ್ತಲೆಗಳಾಗಿ ಪರಿವರ್ತನೆ ತಗೊಳ್ತಾ ಇರ್ತವೆ. ಹಾಗಾಗಿ ಅವುಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಬೆಳಕಾಗಿ ನಾನು ನಿಮ್ಮ ಜೀವನವನ್ನು, ಅಂದರೆ ನಿಮ್ಮ ಕುಟುಂಬವನ್ನಾಗಿರ್ಬೋದು, ನಿಮ್ಮ ಮನೆಯನ್ನಾಗಿರ್ಬೋದು, ನಿಮ್ಮ ಮನವನ್ನಾಗಿರ್ಬೋದು, ನಾನು ಆವರಿಸಿದ್ದೀನಿ ಬೆಳಕಿನ ಒಂದು ಸಕಾರಾತ್ಮಕ ಊರ್ಜೆಗಳ ಸ್ವರೂಪವಾಗಿ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಕೆಲವರ ಎನರ್ಜಿಯ ಪ್ರಕಾರ ಒಂಟಿತನದ ಫೀಲ್ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ ಬಾಬಾ ನೀನು ಒಂಟಿಯಲ್ಲ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಸಂತೋಷವಾಗಿದ್ದೀರಾ, ಆದರೂ ಕೂಡ ಎಲ್ಲೋ ಒಂದು ವಿಚಾರದಲ್ಲಿ ಕಳೆದು ಹೋಗಿದ್ದೀರಾ. ಈ ಸಂತೋಷ ಇವತ್ತಿನ ಮಟ್ಟಿಗಿದೆ, ನಾಳೆ ಏನು ಅನ್ನುವ ಚಿಂತೆ ನಿಮ್ಮನ್ನು ಆವರಿಸಿದೆ. ಅಂದರೆ ಇವತ್ತಿನ ಸಂತೋಷವನ್ನು ಸಂಪೂರ್ಣವಾಗಿ ನೀವು ಅನುಭವಿಸಿ ನಾಳೆಯ ಚಿಂತೆಯನ್ನು ಸಾಯಿಯ ಪಾದಕ್ಕೆ ಅರ್ಪಣೆ ಮಾಡಿ. ಹಾಗೆ ಪ್ರಾಮಾಣಿಕ ಪ್ರಯತ್ನ ದೃಢವಾದ ವಿಶ್ವಾಸದೊಂದಿಗೆ ಸಾಕ್ತಾನೆ ಇರಲಿ ನಿರಂತರವಾಗಿ. ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಪರಿವರ್ತನೆ ತಂದು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಆರಂಭವನ್ನು ನಾನೇ ನನ್ನ ಮೂಲಕನೇ ಶುರು ಮಾಡಿಸ್ತೀನಿ, ಅದು ನಿನ್ನ ಕಾರ್ಯವಾಗಿ ಬದಲಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ, ಈಗೇನೋ ಹಬ್ಬವನ್ನು ಮಾಡಿಬಿಟ್ಟಿದ್ದೀನಿ, ನಾಳೆ ಒಂದು ರೀತಿಯ ಸಮಸ್ಯೆಯಲ್ಲಿ ನಾನು ಇದೀನಲ್ಲ, ಅದರಿಂದ ಹೇಗೆ ಹೊರಗೆ ಬರೋದು ಅನ್ನೋ ಆತಂಕ ಇದೆ. ಅದೇ ಆತಂಕ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿಸಿ ನೋಡಿ, ಖಂಡಿತವಾಗಿಯೂ ಅದು ಆತಂಕವಾಗಿರೋದಿಲ್ಲ. ಆಗ ಅದು ಪರಿವರ್ತನೆಯಾಗಿ ನಿಮಗೆ ನಿರಾತಂಕವಾದ ಒಂದು ಅನುಭವವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಈ ಸಮಯದ ಎನರ್ಜಿಯ ಫೀಲ್ ಹೇಳ್ತಾ ಇದೆ. ಅಂದರೆ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ಆ ವಿಚಾರದಿಂದ ಹೀಲ್ ಆಗ್ತೀರಾ, ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಕೃಪೆಗೆ ಪಾತ್ರರಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅದೇ ವಿಶ್ವಾಸದಿಂದ ದೃಢವಾದ ಒಂದು ಸಮರ್ಪಣಾ ಭಾವದಿಂದ ಸಾಯಿಗೆ ಸಮರ್ಪಣೆಯಾಗಿ ಮಲಗಿ ಖಂಡಿತವಾಗಿಯೂ ನಾಳೆ ದಿನ ಹೊಸ ಆರಂಭವನ್ನು ಮಾಡ್ತೀರಾ. ಹಾಗೆ ಸ್ನೇಹಿತರೆ, ಇದು ಎಂದಿನಂತೆ ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗೋದಿಲ್ಲ.
ಯಾವ ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೋ ಆ ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಗೊಳ್ಳಿ, ಆ ಬ್ಲೆಸ್ಸಿಂಗನ್ನು ಸ್ವೀಕಾರ ಮಾಡಿ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗಿ. ಸಾಯಿ, ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಜೊತೆ ಸದಾ ಇದ್ದಾವೆ. ಆ ಒಂದು ಭರವಸೆಯೊಂದಿಗೆ ನೀವು ಮುನ್ನುಗ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಎದುರಿಗಿರುವ ಕತ್ತಲೆ ನಿವಾರಣೆ ಆಗ್ತಾ ಹೋಗುತ್ತೆ, ಬೆಳಕು ನಿಮಗೆ ದಾರಿಯನ್ನು ತೋರಿಸುತ್ತೆ. ಮೂರನೆಯ ಕಾರ್ಡಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಈ ಸಮಯದಲ್ಲಿ ಯಾವ ಒತ್ತಡದಲ್ಲಿದ್ದೀರೋ ಆ ಒತ್ತಡವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಏನು ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅದರ ಬಗ್ಗೆ ಗಮನ ಕೊಡಿ ಅನ್ನೋ ರೀತಿಲಿ, ಪ್ರಯತ್ನ ಪಡಿ ಅನ್ನೋ ರೀತಿಲಿ ನಾನು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತೀನಿ. ನೀವು ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಇರಲಿ, ಹಾಗೆ ಒಳ್ಳೆಯ ಉದ್ದೇಶಗಳ ಕರ್ಮಗಳು ಅದಕ್ಕೆ ಜೊತೆಗೂಡ್ತಾ ಹೋಗಿರಲಿ. ಅಂದರೆ ನಿಮ್ಮಲ್ಲಿರುವ ಒಂದು ದಯೆ, ಕರುಣೆ, ಮಾನವೀಯತೆಯ ಪ್ರೇಮ ಇವೆಲ್ಲವೂ ನಿಮ್ಮಲ್ಲಿ ಒಂದು ಸದ್ಗುಣಗಳನ್ನು ತೋರಿಸುತ್ತೆ. ಹಾಗಾಗಿ ಅವುಗಳೇ ನಿಮಗೆ ಮುಂದಿನ ಒಂದು ಭವಿಷ್ಯವಾಗಿ ಹಾಗೆ ಒಂದು ಜೀವನವಾಗಿ ರೂಪುಗೊಳ್ಳುತ್ತೆ. ನೀವು ಅಂದ್ಕೊಳ್ಬೋದು, ಆ ರೀತಿ ಒಂದು ದಯೆ, ಕರುಣೆ, ಪ್ರೇಮ ಇದೆಲ್ಲವನ್ನು ನಾನು ತೋರಿಸಿದ್ದೀನಿ, ಆದರೂ ಕೂಡ ಅವರಿಂದ ನನಗೆ ನೋವೇ ಸಿಕ್ಕಿದೆ, ನಾನು ನನ್ನ ಕೈಲಾದ ಸಹಾಯವನ್ನು ತುಂಬ ಜನರಿಗೆ ಮಾಡಿದ್ದೀನಿ, ಆದರೆ ಅವರಿಂದಲೇ ನನಗೆ ನೋವು ಸಿಕ್ಕಿದೆ. ಇಲ್ಲ, ಖಂಡಿತವಾಗಿಯೂ ನಿಮಗೆ ಇಲ್ಲಿ ಬಾಬಾರವರ ಒಂದು ಸಂದೇಶ ಅಂದರೆ ಒಂದು ವಿಚಾರ ಯಾವ ರೀತಿ ಬರ್ತಾ ಇದೆ ಅಂದರೆ, ಇಲ್ಲಿ ನಿಮಗೆ ಖಂಡಿತವಾಗಿಯೂ ನೋವು ಸಿಕ್ಕಿಲ್ಲ, ಒಂದು ಪಾಠ ಸಿಕ್ಕಿದೆ, ಒಂದು ಅರಿವು ಸಿಕ್ಕಿದೆ. ಯಾವುದೋ ಒಂದು ಜನ್ಮದ ಕರ್ಮವನ್ನು ಈ ರೀತಿಯಾಗಿ ಕಳೆದುಕೊಂಡಿದ್ದೀರಾ, ಅಂದರೆ ಋಣಮುಕ್ತರಾಗಿದ್ದೀರಾ ಅನ್ನೋ ರೀತಿಲಿ ನೀವು ಫೀಲ್ ಮಾಡಬೇಕು. ಅದನ್ನು ನೀವು ದುರ್ಬಲತೆಯ ರೀತಿಯಲ್ಲಿ ಕಾಣಬಾರ್ದು. ಅಂದರೆ ಅವರು ನಿಮ್ಮನ್ನು ಉಪಯೋಗಿಸ್ಕೊಂಡ್ರು ಅನ್ನೋದಕ್ಕಿಂತ ನೀವು ಅವರಿಂದ ಒಂದು ಪಾಠವನ್ನು ಅನುಭವದ ಮೂಲಕ ಕಲ್ತ್ಕೊಂಡ್ರಿ, ಅದರಿಂದ ನಿಮಗೆ ಒಂದು ಹೊಸ ದಾರಿಯ ಪ್ರಾರಂಭ ಸಿಕ್ತು ಅನ್ನೋ ರೀತಿಲಿ, ಅಂದರೆ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು, ಆಗೋದು ಕೂಡ ಮುಂದೆ ಒಳ್ಳೆಯದೇ ಆಗತ್ತೆ ಅನ್ನೋ ರೀತಿಲಿ ನಿಮ್ಮ ಒಂದು ಎನರ್ಜಿ ಈ ಸಮಯದಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮೆಡೆಗೆ ಹರಿದು ತರ್ತಾ ಇದ್ದಾವೆ. ಅಂದರೆ ಈ ರೀತಿ ಈಗಾಗಲೇ ನೀವು ಪರಿವರ್ತನೆಗೊಂಡಿದ್ದೀರಾ. ಹಾಗಾಗಿ ಹೊಸ ಆರಂಭ ನಿಮ್ಮ ಜೀವನದಲ್ಲಿ ನಿಮಗೆ ಅದ್ಭುತವಾದ ಒಂದು ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ. ಅಂದರೆ ಕೆಲವು ಹಳೆಯ ನೋವುಗಳಲ್ಲಾಗಿರ್ಬೋದು, ಇಲ್ಲ ಯಾರೋ ಏನೋ ಅಂದರು ಅನ್ನೋ ವಿಚಾರ, ಇಲ್ಲ ಮಾಡಿದರು ಅನ್ನೋ ವಿಚಾರ, ಇಲ್ಲ ಇನ್ಯಾವುದೋ ರೀತಿ ಸಮಸ್ಯೆಗೆ ನಿಮ್ಮನ್ನು ಕಾರಣವಾಗಿಸಿದ್ರು ಅನ್ನೋ ರೀತಿಲಿ, ಇಲ್ಲ ಬೈದರು, ಇಲ್ಲ ಇನ್ಯಾವುದೇ ರೀತಿ ನೋವು ಕೊಟ್ಟರು ಅನ್ನೋ ರೀತಿಲಿ ನೀವು ಅದನ್ನೇ ಯೋಚಿಸ್ತಾ ಅವರ ಬಿಗಿ ಹಿಡಿತದಲ್ಲಿ ನೀವು ಇಷ್ಟು ದಿನ ಇದ್ಬಿಟ್ರಿ. ಹಾಗಾಗಿ ಮುಂದೆ ನಿಮಗೆ ಒಂದು ಪುನರಾರಂಭ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶನೇ ಸಿಗಲಿಲ್ಲ. ಆದರೆ ಈಗ ಹಾಗಲ್ಲ, ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ಗುರುವು ನಿಮ್ಮ ಕೈ ಹಿಡಿದು, ಇದು ನಿನ್ನ ಜೀವನ ಅಲ್ಲ, ಇದು ನಿನ್ನ ಕರ್ಮದ ಒಂದು ಋಣ ಆಗಿತ್ತು, ಅದನ್ನು ಈಗ ತೀರಿಸ್ಕೊಂಡಿದ್ಯಾ, ಅದನ್ನು ಬಿಟ್ಬಿಡು, ಈಗ ನಿನಗೆ ಹೊಸ ಆರಂಭವನ್ನು ನಾನು ತೋರಿಸ್ತೀನಿ, ಅಂದರೆ ಹೇಗಿರುತ್ತೆ ಆರಂಭ ಅನ್ನೋ ರೀತಿಲಿ ನಾನು ನಿನ್ನ ಮುಂದೆ ಕರ್ಕೊಂಡು ಹೋಗ್ತೀನಿ ಅನ್ನೋ ರೀತಿಲಿ ಕೈ ಹಿಡಿದಿದ್ದಾರೆ. ಅಂದರೆ ನೀವು ಯಾರದ್ದೋ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸೇ ಪರಿವರ್ತನೆಯಾಗಿ ಆಗಿರ್ಬೋದು, ಇಲ್ಲ ಹಿಂದೆ ನಾನು ಬಾಬಾರವರನ್ನು ಪೂಜಿಸ್ತೇ ಇದ್ದೆ, ಈಗ ಬಿಟ್ಬಿಟ್ಟಿದ್ದೆ ಅನ್ನೋ ರೀತಿಲಾಗಿರ್ಬೋದು, ಈಗ ಹೊಸ ಪರಿವರ್ತನೆಯೊಂದಿಗೆ ಅವರ ಶರಣದಲ್ಲಿ ಶರಣಾಗಿದ್ದೀರಾ. ಮತ್ತೊಮ್ಮೆ ನಿಮ್ಮ ಜೀವನ ಪುನರಾರಂಭಗೊಳ್ಳಲು ಹೊರಟಿದೆ. ಅಲ್ಲಿಗೆ ನಿಮ್ಮ ಜೀವನದಲ್ಲಿರುವ ಒಂದು ಕತ್ತಲೆ ಏನಿದೆಯಲ್ಲ ಅದು ಕಳೀತು, ಈಗ ಹೊಸ ಬೆಳಕಿನತ್ತ ನಿಮ್ಮ ಜೀವನ ಶುರುವಾಗಿದೆ. ಖಂಡಿತವಾಗಿಯೂ ಅದ್ರ ಬಗ್ಗೆ ನೀವು ವಿಶ್ವಾಸ ಇಡಬೇಕು. ಪರಿವರ್ತನೆ ತಾನಾಗಿಯೇ ಹೊಸ ದಾರಿಯ ರೂಪದಲ್ಲಿ ತೆರೆದುಕೊಳ್ಳುತ್ತೆ.
ಎಲ್ಲಿಯವರೆಗೂ ವಿಶ್ವಾಸ ದೃಢವಾಗಿರುತ್ತೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನ ಗೆಲ್ತಾ ಹೋಗ್ತೀರಾ. ಯಾವಾಗ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ತೀರೋ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ಅಪನಂಬಿಕೆ ಬರುತ್ತೋ ಆಗೆಲ್ಲ ನೀವು ಜೀವನದಲ್ಲಿ ನಿರಾಸೆಗೆ ಒಳಗಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ವ್ಯಕ್ತಿತ್ವವನ್ನು ಹೊಸದಾದ ರೀತಿಯಲ್ಲಿ ನೀವು ಪ್ರತಿಬಿಂಬಿಸ್ಕೊಂಡು ನೋಡಬೇಕು. ಅಂದರೆ ಕನ್ನಡಿ ಎದುರಿಗೆ ನಿಂತಾಗ ನಿಮ್ಮ ಜೀವನದ ಸೋಲುಗಳು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರೇರಣೆ ಕೊಟ್ಟಿದ್ದಾವೆ ಅನ್ನೋ ರೀತಿಲಿ ನೀವು ನಿಮ್ಮನ್ನು ಅರ್ಥ ಮಾಡ್ಕೊಂಡಾಗ ಮುಂದಿನ ಗೆಲುವಿಗೆ ತಾನಾಗೇ ದಾರಿ ಸಿಗುತ್ತೆ. ಅಂದರೆ ನೀವು ಇಷ್ಟು ದಿನ ಜೀವನದಲ್ಲಿ ಸೋತಿದ್ದೀರಾ, ಆ ಸೋಲು ನಿಮಗೆ ಕೆಲವೊಂದು ಪಾಠಗಳನ್ನು ಕಲಿಸಿದೆ, ಅದರ ಅನುಭವಕ್ಕೆ ನೀವು ಸಾಕ್ಷಿಯಾಗಬೇಕು. ಆಗಲೇ ನಿಮ್ಮ ಜೀವನ ಪುನರಾವರ್ತನೆಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರ ಸಂದೇಶ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಸೋಲು ಕೂಡ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಸ್ನೇಹಿತನಾಗಿ ನಿಮ್ಮ ಪರವಾಗಿ ಕೆಲಸ ಮಾಡಿದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಸೋಲಿನಿಂದಲೇ ಕೆಲವು ಸತ್ಯಗಳು ನಿಮಗೆ ತಿಳಿದವು. ಆ ಸತ್ಯದಿಂದಲೇ ನೀವು ಛಲದಿಂದ ಹೊಸದೊಂದು ಆರಂಭಕ್ಕೆ ನಿಮ್ಮ ಜೀವನವನ್ನು ತಗೊಂಡು ಹೋಗ್ತಾ ಇದ್ದೀರಾ. ವಿಶೇಷವಾದ ವ್ಯಕ್ತಿಯಾಗಿ ಹೊರಹೊಮ್ತೀರಾ. ಅಂದರೆ ಕೊಟ್ಟ ನೋವಾಗಿರ್ಬೋದು, ಅನುಭವಿಸಿದ ಅನುಭವ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಗಟ್ಟಿಯಾಗಿಸಿದೆ, ಹಾಗೆ ಬಲವಾಗಿಸಿದೆ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಟ್ಟಿದೆ. ಅಲ್ಲಿಗೆ ಆ ಸೋಲು ಕೂಡ ನಿಮ್ಮನ್ನು ಗೆಲ್ಲಿಸಿದೆ. ಅಂದರೆ ಮುಂದೆ ನೀವು ಗೆಲ್ತೀರಾ ಅಂತಲೇ ಇದರ ಅರ್ಥ. ಹಾಗಾಗಿ ನಿಮ್ಮ ಬಗ್ಗೆ ಅಪನಂಬಿಕೆ ನೀವು ಪಡಲೇಬೇಡಿ. ಅಂದರೆ ಯಾರೋ ನಿಮ್ಮನ್ನು ವಂಚಿಸ್ತಾ ಇದ್ದಾರೆ, ಮೋಸಗೊಳಿಸ್ಲಿಕ್ಕೆ ಹವಣಿಸ್ತಾ ಇದ್ದಾರೆ, ನೀವು ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡಲಿಕ್ಕೆ ಹೊರಟಿದ್ದೀರಾ, ಅದನ್ನು ತಡೆದು ನಿಲ್ಲಿಸ್ತಾ ಇದ್ದಾರೆ, ಅಂದರೆ ಅದರಲ್ಲಿ ಬಾಧೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಹೆಚ್ಚಾಗಿ ಫೋಕಸ್ ಮಾಡೋದು ಬೇಡ, ಗಮನ ಹರಿಸೋದು ಬೇಡ. ಆ ವಿಚಾರಗಳನ್ನೆಲ್ಲ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮ ಗುರಿಯ ಕಡೆ ಗಮನ ಕೊಟ್ಟಾಗ ಆ ಗುರುವೇ ನಿಮ್ಮ ಜೊತೆಯಾಗಿ ನಿಲ್ತಾರೆ. ಅಂದರೆ ನಿಮಗೆ ಪ್ರತಿಯೊಂದು ವಿಚಾರದಲ್ಲೂ ಸಹಾಯ ಮಾಡ್ತಾರೆ. ಅಂದರೆ ನೀವು ಎಲ್ಲಿಗೆ ಹೋಗಬೇಕು ಆ ದಾರಿಗೆ ಜೊತೆಗಾರರಾಗಿ ನಿಲ್ತಾರೆ. ಹಾಗೆ ನೀವು ಎಲ್ಲಿ ಏನು ಮಾಡಬೇಕು ಅಂತ ಇರ್ತೀರೋ ಆ ಜಾಗದಲ್ಲೂ ಕೂಡ ಅವರೇ ಕಾರ್ಯನಿರ್ವಹಿಸಿ ನಿಮಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ಒಂದು ಯಾವುದೋ ರೀತಿ ಒಂದು ಸೋಲ್ ಎನರ್ಜಿಯ ಮೂಲಕ ಆಗಿರ್ಬೋದು, ಯಾರೋ ಇದ್ದಕ್ಕಿದ್ದ ಹಾಗೆ ಸಹಾಯ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ ಖಂಡಿತವಾಗಿಯೂ ಇದು ನಿಮ್ಮ ಒಂದು ವ್ಯಕ್ತಿತ್ವ ಯಾವ ರೀತಿ ಒಂದು ವಿಶೇಷವಾಗಿಸ್ಕೊಂಡಿದ್ದೀರಾ, ನಿಮ್ಮ ಕರ್ಮಗಳ ಬಗ್ಗೆ ನೀವು ಒಂದು ವಿಶೇಷವಾದ ಒಂದು ಕಾಳಜಿಯನ್ನು ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ಇದು ಒಂದು ಉದಾಹರಣೆಯಾಗಿದೆ, ಅಂದರೆ ಸಾಕ್ಷಿಯಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬೆನ್ನ ಹಿಂದೆ ನಿಂತು ಮಾತಾಡೋರ ಬಗ್ಗೆ ಅಧಿಕವಾಗಿ ಕೆಲವರು ಚಿಂತೆ ಮಾಡ್ತಿದ್ದಾರೆ. ಹಾಗಾಗಿ ನಿಮಗೆ ಮುಂದಿನ ದಾರಿ ಕಾಣದಾಗಿದೆ. ಆದರೆ ನೀವು ಅವರನ್ನು ಬಿಟ್ಟಾಗ ನಿಮಗೆ ಮುಂದಿನ ದಾರಿ ತಾನಾಗಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ. ಅಂದರೆ ಕೆಲವರ ಎನರ್ಜಿ ಪ್ರಕಾರ ಕೆಲವರು ಅದನ್ನು ಕೇರ್ ಮಾಡೋದಿಲ್ಲ. ಅಂದರೆ ಯಾರು ಏನಾದರೂ ಅಂದ್ಕೊಳ್ಳಿ, ನನ್ನ ಉದ್ದೇಶ ಚೆನ್ನಾಗಿದೆ, ನಾನು ಮುಂದೆ ಹೋಗೋಣ ಅಂತಾರೆ. ಆದರೆ ಕೆಲವರಿಗೆ ಸ್ವಲ್ಪ ದುರ್ಬಲತೆಯ ಮನಸ್ಥಿತಿ. ಆದರೆ ಈ ಸಮಯದ ಎನರ್ಜಿಯ ಫೀಲ್ ಇಲ್ಲಿ ಯಾವ ರೀತಿ ಒಂದು ನಿಮಗೆ ಮೆಸೇಜ್ ಕೊಡ್ತಾ ಇದೆ ಅಂದರೆ, ನೀವು ಒಂದು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಒಂದು ಪುಸ್ತಕವನ್ನು ಯಾರಿಗೋ ದಾನವಾಗಿ ನೀಡಿದ್ದೀರಾ, ಹಾಗೆ ನಿಮಗೆ ಯಾವಾಗೆಲ್ಲ ಆತಂಕ ಆಗುತ್ತೋ ಭಯ ಆಗುತ್ತೋ ಆ ಪುಸ್ತಕದೊಂದಿಗೆ ನಿಮ್ಮ ದಿನವನ್ನು ಕಳೀತೀರಾ, ಹಾಗೆ ನಿಮ್ಮ ಜೊತೆ ಅದನ್ನು ಕೊಂಡೊಯ್ತೀರಾ. ಈ ರೀತಿಯಾಗಿ ನೀವು ರಕ್ಷಣೆಯಾಗಿ ಬಾಬಾರವರ ಪ್ರತಿರೂಪವಾಗಿರುವ, ಅಂದರೆ ಬಾಬಾರವರೇ ನುಡಿದಂತೆ ಆ ಪುಸ್ತಕದ ಪ್ರತಿಯೊಂದು ಅಕ್ಷರ ಕೂಡ ನನ್ನ ಒಂದು ಉಪಸ್ಥಿತಿ, ಅಂದರೆ ಜೀವಂತ ಉಪಸ್ಥಿತಿಯ ಊರ್ಜೆಗಳನ್ನು ಉಂಟು ಮಾಡುತ್ತೆ ನಿಮ್ಮಲ್ಲಿ. ಅಂದರೆ ಅದರ ಮೂಲಕ ನಾನು ನಿಮ್ಮನ್ನು ಹೀಲ್ ಮಾಡ್ತೀನಿ ಅನ್ನೋ ರೀತಿಲಿ, ಅಂದರೆ ಒಂದು ದೈವಿಕ ವಸ್ತು, ಅವರಿಗೆ ಸಂಬಂಧಪಟ್ಟ ವಸ್ತು ನಿಮ್ಮ ಜೊತೆ ಇದ್ದಾಗ ಅವರು ಅತ್ಯಂತ ವೇಗವಾಗಿ ನಿಮಗೆ ಕನೆಕ್ಟ್ ಆಗ್ತಾರೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮ ಹತ್ರ ಸಚ್ಚರಿತ್ರೆ ಇದೆ, ಹಾಗೆ ನಿಮ್ಮ ಮನದಲ್ಲೇ ಅವರಿಗೆ ಒಂದು ವಿಶೇಷವಾದ ಒಂದು ಗೌರವದ ಸ್ಥಾನ ಕೊಟ್ಟಿದ್ದಾರೆ, ಪೂಜ್ಯ ಸ್ಥಾನ, ದೈವಿಕ ಸ್ಥಾನವನ್ನು ಕೊಟ್ಟು ನನ್ನ ಗುರು ನನ್ನ ಜೊತೆಗಿರೋವರೆಗೂ ನನಗೆ ಏನೂ ಆಗೋದಿಲ್ಲ ಅನ್ನುವ ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸ್ತಾ ಇದೆ. ಹಾಗಾಗಿ ನೀವು ಎಲ್ಲ ರೀತಿಲೂ ಹೀಲ್ ಆಗ್ತಾ ಇದ್ದೀರಾ. ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವಿಟಿ ಪರಿಸರ ಆಗಿರ್ಬೋದು, ಹಾಗೆ ಕೆಲವು ಜನರ ಒಂದು ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಅವೆಲ್ಲವೂ ಕೂಡ ಒಂದು ಬ್ಲಾಕೇಜ್ಗಳ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಆತಂಕವನ್ನು, ಒಂದು ಭಯವನ್ನು, ಹಾಗೆ ಒಂದು ಅಡ್ಡಿ ಆತಂಕಗಳನ್ನು ಉಂಟು ಮಾಡಿದ್ವು. ಆದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿರೋದ್ರಿಂದ, ಅಂದರೆ ಅವರಲ್ಲಿ ನಂಬಿಕೆ ಇಟ್ಟು ನೀವು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ಹಾಗೆ ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಅವರ ಉಪದೇಶಗಳಂತೆ ನಡ್ಕೊಳ್ತಾ ಇದ್ದೀರಾ. ಅವರ ಸ್ಮರಣೆ ಇಲ್ಲದೆ ನಿಮ್ಮ ದಿನ ಶುರುವಾಗೋದಿಲ್ಲ, ಹಾಗೆ ಅಂತ್ಯ ಕೂಡ ಆಗೋದಿಲ್ಲ. ಅದೇ ರೀತಿ ಹಾಗಾಗಿ ಈ ಸಮಯದಲ್ಲಿ ನೀವು ಎಲ್ಲೇ ಇರಿ, ಹೇಗೆ ಇರಿ, ಏನೇ ಮಾಡ್ತಾ ಇರಿ, ಅವರ ಗಮನ ನಿಮ್ಮ ಮೇಲಿದೆ. ಅಂದರೆ ಈ ವಿಶ್ವದ ಮೂಲಕ ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ, ಹಾಗೆ ನಿಮಗೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ. ಅಂದರೆ ಒಂದು ಸೋಲ್ ಎನರ್ಜಿಗಳ ಮೂಲಕ, ಒಳ್ಳೆಯ ವ್ಯಕ್ತಿಗಳ ಮೂಲಕ ಆಗಿರ್ಬೋದು, ನಿಮ್ಮನ್ನು ಕೇರ್ ಮಾಡ್ತಾ ಇದ್ದಾರೆ. ಒಂದು ಪ್ರಕೃತಿಯ ಮೂಲಕ ಆಗಿರ್ಬೋದು, ನಿಮ್ಮ ತಂದೆ ತಾಯಿಯ ಆಶೀರ್ವಾದದ ಮೂಲಕ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮಿಂದ ಉತ್ತಮ ಕಾರ್ಯಗಳಾದಷ್ಟು ಅದರ ಬ್ಲೆಸ್ಸಿಂಗ್ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ನಿಮಗೆ ಎಲ್ಲ ರೀತಿಲೂ ಆ ಎನರ್ಜಿ ಸಪೋರ್ಟ್ ಮಾಡ್ತಾ ಇದೆ, ನಿಮಗೆ ಯಾವುದೇ ರೀತಿ ಕೆಟ್ಟದ್ದು ಆಗಬಾರ್ದು ಅಂತ ಹೇಳಿ. ಅಂದರೆ ನಿಮ್ಮ ಉದ್ದೇಶ ಎಷ್ಟು ಒಳಿತಿನಿಂದ ಈ ಸಮಯದಲ್ಲಿ ಕೂಡ್ತಾ ಇದೆಯಲ್ಲ, ಅಷ್ಟೇ ನಿಮಗೆ ಈ ವಿಶ್ವದಿಂದ ಒಂದು ಸ್ಟ್ರೆಂತ್ ಸಿಗ್ತಾ ಇದೆ. ಹಾಗಾಗಿ ನೀವು ಯಾರಿಗೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಆ ಗುರುವಿನ ಬಲ ನಿಮ್ಮ ಜೊತೆಗಿದೆ ಅಂದರೆ ನೀವು ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಅಂಥದ್ದೇ ಎನರ್ಜಿಯ ಫೀಲ್ ಇಲ್ಲ ಆಗ್ತಾ ಇದೆ. ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಪ್ರತಿಯೊಂದು ಭಾರವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಹಿಂದಿನಂತೆ ಉದ್ವೇಗಕ್ಕೆ, ಚಿಂತೆಗೆ, ಇಲ್ಲ ಆತಂಕಕ್ಕೆ, ಭಯಕ್ಕೆ ಒಳಗಾಗ್ತಾ ಇಲ್ಲ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ನಿಮ್ಮ ಈ ನಿರಾತಂಕವಾದ ಒಂದು ಸಮರ್ಪಣಾ ಭಾವ ನಿಮ್ಮನ್ನು ಎಲ್ಲ ರೀತಿಲೂ ಕಾಪಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ, ಖಂಡಿತವಾಗಿಯೂ ಗೆಲುವು ನಿಮ್ಮದೇ ಆಗತ್ತೆ. ಹಾಗೆ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ನಿಮಗೆ ಪರಿವರ್ತನೆ ಆದಷ್ಟು ಬೇಗನೆ ಸಿಗತ್ತೆ. ಯಾಕಂದರೆ ನಿಮ್ಮ ಒಂದು ಜೀವನದಲ್ಲಿ ಹೊಸ ಆರಂಭವನ್ನು ಗುರುವು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಕಟ್ಟು ಬಿದ್ದುಬಿಟ್ಟಿದ್ದೀರಾ. ಅಂದರೆ ಯಾವ ರೀತಿ ಅಂದರೆ ಆ ವಿಚಾರಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಂತಹ ಜನರಿಂದ ಕೂಡ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಿಮ್ಮ ದೃಢವಾದ ವಿಶ್ವಾಸ ಈ ಸಮಯದಲ್ಲಿ ಹೇಗಿದೆ ಅಂದರೆ, ನಾನು ಅಂತಹ ಒಂದು ವಿಚಾರಗಳಿಂದ ಆಗಿರ್ಬೋದು, ಅಂಥ ಒಂದು ಕೆಟ್ಟ ಜನರ, ನೆಗೆಟಿವ್ ಆಗಿ ಮಾತಾಡ್ತಾ ಇರುವ ಜನರ ಒಂದು ಸಂಪರ್ಕದಿಂದ ಹೊರಗೆ ಬರಲೇಬೇಕು ಅಂತೇಳಿ ನೀವು ತೀರ್ಮಾನ ಮಾಡಿದ್ದೀರಾ. ಈ ತೀರ್ಮಾನ ನಿಮ್ಮ ಜೀವನದಲ್ಲಿ ಹೊಸದೊಂದು ಆರಂಭಕ್ಕೆ ಸಾಕ್ಷಿಯಾಗಲಿದೆ. ಖಂಡಿತ ನಿಮ್ಮ ಮನಸ್ಥಿತಿ ಏನು ಈ ಸಮಯದಲ್ಲಿ ನಿಮಗೆ ಫೀಲ್ ಮಾಡಿಸ್ತಾ ಇದೆಯಲ್ಲ, ಅದು ಒಳ್ಳೆಯದೇ ಇದೆ. ಅದರ ಆಧಾರದ ಮೇಲೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ, ಅಂದರೆ ದೈವಿಕ ಸಮಯ ಶುರುವಾಗಿದೆ. ಅಂದರೆ ದೇವರು ನಿಮಗೋಸ್ಕರ ಅವರ ಸಮಯವನ್ನು ಕೊಡ್ತಾ ಇದ್ದಾರೆ. ಆ ಗುರುವು ನಿಮಗೋಸ್ಕರ ಅವರ ಸಮಯವನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ಯಾವ್ದು ಇರಬೇಕು, ಯಾವ್ದು ಇರಬಾರ್ದು, ನೀವು ಹೇಗೆ ಮುಂದೆ ಸಾಗಬೇಕು, ಹಾಗೆ ನಿಮ್ಮಿಂದ ಯಾವ ರೀತಿ ಕಾರ್ಯಗಳಾಗಬೇಕು. ಅಂದರೆ ನಿಮ್ಮ ಒಂದು ಹುಟ್ಟು ಆಗಿದೆ ಅಂದರೆ ಅದು ಸುಮ್ಮನೆ ಸಾಮಾನ್ಯವಾಗಿ ಕಳೆದು ಹೋಗಬಾರ್ದು, ಅದು ವಿಶೇಷವಾಗಿ ಒಂದು ಪ್ರೇರಣೆಯಾಗಿ ನಿಲ್ಲಬೇಕು. ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಇಲ್ಲ ನಾಲ್ಕು ಜನರಿಗಾಗಿರ್ಬೋದು, ನಿಮ್ಮಿಂದ ಒಂದು ಪ್ರೇರಣೆ ಸಿಗಬೇಕು. ಆ ರೀತಿ ಆ್ಯಟಿಟ್ಯೂಡ್ ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಲಿಕ್ಕೆ ಹೊರಟಿದೆ. ಅಂದರೆ ಗುರುವಿನ ಮಾರ್ಗದರ್ಶನದಲ್ಲಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರುವ ಭಾಗ್ಯ ಇದಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅತ್ಯಂತ ಒಂದು ಹೊಸ ಬದಲಾವಣೆಯನ್ನು ಹಾಗೆ ಒಂದು ವಿಕಾಸವನ್ನು ಹೊಂದುತ್ತೀರ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ವೈಯಕ್ತಿಕ ಒಂದು ಜೀವನದಲ್ಲಿ ಒಂದು ಯಾವ ರೀತಿ ಒಂದು ಬದಲಾವಣೆಯನ್ನು ಕಂಡುಕೊಳ್ಬೇಕು ಅಂತ ಇದ್ರೆ ಆ ವಿಚಾರದಲ್ಲಿ ನಿಮಗೆ ಪ್ರಗತಿ ಸಿಗುತ್ತೆ. ಇದರಿಂದ ನೀವು ಮುಂದೆ ಹೋಗಲಿಕ್ಕೆ ಒಂದು ಅವಕಾಶ ಕೂಡ ಸಿಗ್ತದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ಭಯಗಳನ್ನಾಗಿರ್ಬೋದು ನೀವು ದೂರ ತಳ್ಳಲೇಬೇಕು, ಕೆಲವು ಸತ್ಯಗಳನ್ನು ಒಪ್ಕೊಳ್ಳೇಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನೋದು ಸಿಗೋದು. ಎಲ್ಲಿಯವರೆಗೂ ಅಂದರೆ ಸುಳ್ಳೇ ಚೆನ್ನಾಗಿದೆ ಅನ್ನೋ ರೀತಿಲಿ, ಸತ್ಯ ಗೊತ್ತಾಗಲೇಬಾರ್ದು ನನಗೆ, ಅದರಿಂದ ನನಗೆ ನೋವಾಗುತ್ತೆ ಅನ್ನೋ ರೀತಿಲಿ ನೀವು ಎಲ್ಲಿಯವರೆಗೂ ಆ ಸತ್ಯವನ್ನು ಇಗ್ನೋರ್ ಮಾಡ್ತೀರೋ ಆ ಸುಳ್ಳು ಅನ್ನುವ ನರಕದಲ್ಲಿ ನರಳಾಡ್ತೀರ. ಹಾಗಾಗಿ ಕೆಲವರ ಎನರ್ಜಿ ಪ್ರಕಾರ ಸತ್ಯವನ್ನು ನೀವು ಒಪ್ಕೊಳ್ಳೇಬೇಕು. ಅದರ ಆಧಾರದ ಮೇಲೆಯೇ ನೀವು ಹೊಸ ಪ್ರಾರಂಭವನ್ನು ಮಾಡಬೇಕು. ಆಗ ನಿಮ್ಮ ಜೀವನಕ್ಕೆ ಒಂದು ಹೊಸ ತಿರುವು ಸಿಗತ್ತೆ, ಇಲ್ಲ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಬೆಲೆ ಸಿಗುತ್ತೆ ಅನ್ನೋ ರೀತಿಲಿ. ಹಾಗೆ ಕೆಲವರು ನಿಮಗೆ ಬೆಲೆ ಕೊಡ್ತಾ ಇಲ್ಲ ಅನ್ನೋ ರೀತಿಲಿ ಫೀಲ್, ಅಂದರೆ ನಿಮ್ಮ ಬೆಲೆ ಅವರಿಗೆ ಅರ್ಥ ಆಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಒಳ ಸಿದ್ಧತೆ ಯಾವ ರೀತಿ ನಡೀತಾ ಇದೆ ಅಂದರೆ ಅವರಿಗೆ ಅವರ ತಪ್ಪಿನ ಅರಿವು ಆಗಿದೆ, ಆದರೂ ನಿಮ್ಮ ಎದುರಿಗೆ ಒಪ್ಕೊಳ್ಳೋಕ್ಕೆ ಹಿಂಜರಿತಾ ಇದ್ದಾರೆ. ಆದರೆ ಕಾಲ ಅದನ್ನು ಸರಿಪಡಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಉತ್ತರ ನಿಮಗೆ ಸಿಗ್ತಾ ಇದೆ. ನೀವು ಯಾವ ವಿಚಾರದಲ್ಲಿ ಒಂದು ಚಿಂತೆಗೆ ಈಡಾಗಿದ್ದೀರೋ, ಇಲ್ಲ ಒಂದು ಸಂಕಷ್ಟದಲ್ಲಿ ಗುರಿಯಾಗಿದ್ದೀರೋ, ಆ ಎಲ್ಲ ವಿಚಾರದಲ್ಲೂ ನನ್ನನ್ನು ಬಂದು ಸಹಾಯ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ನನ್ನ ಸಹಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಒಂಟಿ ಅಲ್ಲ ಅನ್ನೋ ರೀತಿಲಿ ನಿಮಗೆ ಇಲ್ಲಿ ಬಾಬಾರವರಿಂದ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಮಕ್ಕಳ ವಿಚಾರಕ್ಕೆ ಬಂದರೆ ತಾಯಿ ತಂದೆಯರ ಆತಂಕ ದೂರವಾಗತ್ತೆ. ಅಂದರೆ ಇಲ್ಲಿ ಗುರುವಿನ ಪಾದಗಳಲ್ಲಿ ನಿಮ್ಮ ಮಕ್ಕಳನ್ನು ಶರಣಾಗಿಸಿರೋದ್ರಿಂದ ನಿಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯ ಭಾರವನ್ನು ಗುರುವು ಭರಿಸಿದ್ದಾರೆ. ಹಾಗಾಗಿ ಅವರಿಗೆ ಈಗ ಶಿಕ್ಷಣ ಶುರುವಾಗಿದೆ ಗುರುವಿನಿಂದ, ಬಾಬಾರವರಿಂದ. ಅವ್ರು ಏನು ಮಾಡಬೇಕು, ಅವರ ಮನಸ್ಥಿತಿನ ಹೇಗೆ ಇಟ್ಕೊಳ್ಬೇಕು, ಯಾವ ರೀತಿ ಬದಲಾವಣೆ ಸಿಗಬೇಕು, ಹಾಗೆ ಯಾವ ರೀತಿ ಅವರಿಂದ ಕರ್ಮಗಳಾಗಬೇಕು, ಎಲ್ಲಿ ಅವರಿಗೆ ಸ್ವಲ್ಪ ನೋವು ಆಗಬೇಕು, ಅದರಿಂದ ಅನುಭವ ಸಿಗಬೇಕು, ಅದರಿಂದ ಅವರು ಅವರನ್ನು ಅರ್ಥ ಮಾಡ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು. ಒಟ್ಟಾರೆಯಾಗಿ ಇಲ್ಲಿ ಗುರುವಿನಿಂದ ಕೇವಲ ಸಂತೋಷದ ಪರಿಪಾಠ ಮಾತ್ರ ಸಿಗೋದಿಲ್ಲ, ಕೆಲವು ಸಮಸ್ಯೆಗಳನ್ನು, ದುಃಖಗಳನ್ನು ಎದುರಿಸಿ ಮುಂದೆ ಇರುವ ಸೋಲಾಗಿರ್ಬೋದು, ಸವಾಲುಗಳನ್ನಾಗಿರ್ಬೋದು ಎದುರಿಸುವ ಸಕ್ಷಮತೆಯನ್ನು ಅವರಿಗೆ ಕೊಟ್ಟು ಒಟ್ಟಾರೆಯಾಗಿ ಯಾವುದಕ್ಕೂ ಕೂಡ ಅವರು ಹೆದರಬಾರ್ದು, ಎಲ್ಲೂ ಕೂಡ ಕುಗ್ಗಬಾರ್ದು. ನಿಮ್ಮ ಮಕ್ಕಳ ಜೀವನದಲ್ಲಿ ಒಮ್ಮೆ ಒಂದು ಸೋಲು ಸಿಕ್ಕರೂ ಕೂಡ ಆ ಸೋಲಿಗೆ ಅವರು ಹೆದರೋದಿಲ್ಲ. ಈ ಸೋಲೇ ನನಗೆ ಗೆಲುವಿನ ಮೆಟ್ಟಿಲಾಗಿಸ್ಕೊಳ್ತೀನಿ ಅನ್ನೋ ರೀತಿಲಿ ಛಲದಿಂದ ಪ್ರೇರಣೆಯೊಂದಿಗೆ ಮುಂದುವರಿತಾರೆ. ಆ ರೀತಿ ಗುರುವಿನ ಬಲದ ಒಂದು ಶಿಕ್ಷಣ ನಿಮ್ಮ ಮಕ್ಕಳಿಗೆ ಸಿಗ್ತಾ ಇದೆ. ಯಾಕಂದರೆ ನಿಮ್ಮ ಒಂದು ಆಸೆ ಅದೇ ಆಗಿದೆ, ಗುರುವಿನ ಶರಣದಲ್ಲಿ ನನ್ನ ಮಕ್ಕಳಿರಲಿ, ಅವರ ಸುರಕ್ಷೆಯನ್ನು ಗುರುವೇ ಮಾಡಬೇಕು ಅನ್ನೋ ರೀತಿಯಲ್ಲಿ ನೀವು ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀರ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳ ಜವಾಬ್ದಾರಿಯ ಭಾರವನ್ನು ಗುರು ಇಲ್ಲಿ ಭರಿಸಿದರೆ ನಿರಾತಂಕವಾಗಿರಿ. ಪ್ರಾಮಾಣಿಕ ಪ್ರಯತ್ನದ ಪ್ರಾರ್ಥನೆ ಹಾಗೆ ಅವರಿಗೋಸ್ಕರ ಏನು ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಅದು ನಿರಂತರವಾಗಿ ಮುಂದುವರಿತಾ ಇರಲಿ. ಯಾಕಂದರೆ ತಾಯಿ ತಂದೆಯರ ಆಶೀರ್ವಾದ ನಿಮ್ಮ ಮಕ್ಕಳಿಗೆ ಬಹಳನೇ ಒಂದು ಅತ್ಯಗತ್ಯವಾದ ಒಂದು ಔಷಧಿಯ ಥರ ಕೆಲಸ ಮಾಡುತ್ತೆ. ಯಾವ ಕೆಲಸ ಅಂದರೆ ಗೌರ್ಮೆಂಟ್ ಕೆಲಸ ಇಲ್ಲ ಒಂದು ಪ್ರೈವೇಟ್ ಜಾಬ್, ಇದರಲ್ಲಿ ನಿಮಗೆ ಒಂದು ಒತ್ತಡದ ಮನಸ್ಥಿತಿ ಉಂಟಾಗಿದೆ. ಕನಸು ಒಂದ್ರ ಮೇಲೆ ಬಲವಾಗಿದೆ, ಆದರೆ ಸಿಕ್ಕಿರೋ ಅವಕಾಶವೇ ಬೇರೆ ರೀತಿ ಇದೆ. ಇದು ನಿಮ್ಮ ಮನಸ್ಸಲ್ಲಿ ಒಂದು ನಿರಾಸೆ ಮೂಡಿಸಿರ್ಬೋದು, ಇಲ್ಲ ಗೊಂದಲ ಮೂಡಿಸಿರ್ಬೋದು. ಆದರೆ ಇಲ್ಲಿ ಗುರುವಿನಿಂದ ನಿಮಗೆ ಯಾವ ರೀತಿ ಒಂದು ಸೂಚನೆ ಸಿಗ್ತಾ ಇದೆ ಅಂದರೆ, ಈಗ ಸಿಕ್ಕ ಅವಕಾಶವನ್ನು ನೀವು ಉಪಯೋಗಿಸ್ಕೊಳ್ಳಿ, ಅದರ ನಂತರ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಹಾಗೆ ನೀವು ಬಯಸಿದ ಇಚ್ಛೆ ಪೂರ್ಣಗೊಳ್ಳುತ್ತೆ. ಅದನ್ನು ನಾನು ಪೂರ್ಣಗೊಳಿಸಿಕೊಡ್ತೀನಿ, ನಿಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ಅಂದರೆ ನಿಮಗೆ ಬೇಕಾಗಿರೋದು ಒಂದು ಗೌರವ, ಒಂದು ಸ್ಥಾನ, ಒಂದು ಮಾನ, ಹಾಗೆ ಒಂದು ಒಳ್ಳೆಯ ಕೆಲಸ, ಒಂದು ಒಳ್ಳೆಯ ರೀತಿಯ ನೆಮ್ಮದಿಯ ಜೀವನ, ಹಣಕಾಸು, ಆರ್ಥಿಕ ಪರಿಸ್ಥಿತಿಗಳು ಒಳ್ಳೆಯ ಮಟ್ಟದಲ್ಲಿರಬೇಕು. ಇದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಕೆಲಸ ಯಾವುದು ಅಂತ ನೋಡಬೇಡಿ, ನೆಮ್ಮದಿಯಾಗಿರುವ ಕೆಲಸ ನಿಮಗೆ ಖಂಡಿತವಾಗಿಯೂ ಸಿಗತ್ತೆ ಅನ್ನೋ ರೀತಿಲಿ ಅದು ನಿಮ್ಮ ಜೀವನಕ್ಕೆ ಒಂದು ಭವಿಷ್ಯಕ್ಕೆ ಒಂದು ಬುನಾದಿ ಹಾಕ್ಕೊಡುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಶರಣದಲ್ಲಿದ್ದೀರಾ ಅಂದರೆ ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಇಲ್ಲಿ ಒಂದು ಮೆಸೇಜ್ ಸಿಗ್ತಾಯಿದೆ. ಇದರ ಮೇಲೆ ನೀವು ನಂಬಿಕೆ ಇಟ್ಟರೆ ಖಂಡಿತವಾಗಿಯೂ ಅದು ನಿಮ್ಮ ಭವಿಷ್ಯದಲ್ಲಿ ನಿಮಗೆ ಅನುಭವಕ್ಕೆ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಫೀಲ್ ಆಗ್ತದೆ. ಈಗ ಒಂದು ಬಲವಂತವಾಗಿ ನೀವೇನನ್ನಾದರೂ ಪಡ್ಕೊಳ್ಳೋಕೆ ಹೋದರೆ ಅಲ್ಲಿ ನಿಮಗೆ ನೆಮ್ಮದಿಗಿಂತ ಸಂಕಷ್ಟಗಳನ್ನು ಎದುರಿಸುವ ಸ್ಥಿತಿಗತಿಗಳು ಹೆಚ್ಚಾಗ್ತವೆ. ಹಾಗಾಗಿ ಇಲ್ಲಿ ಗುರುವಿನ ಆಶೀರ್ವಾದ ಅನ್ನೋ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿದಾಗ ಅಲ್ಲಿ ನಿಮಗೆ ಅದ್ಭುತವಾದ ಪುನರಾರಂಭ ಆಗಲಿಕ್ಕೆ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ. ಯಾಕಂದರೆ ನೀವು ಕಾಣದ್ದನ್ನು ಗುರು ಕಾಣ್ತಾ ಇದ್ದಾರೆ ನಿಮ್ಮ ಒಂದು ಭವಿಷ್ಯದ ಪರವಾಗಿ. ಹಾಗಾಗಿ ಅವರಿಗೆ ನಿಮಗೆ ಏನು ಕೊಡಬೇಕು, ಯಾವಾಗ, ಹೇಗೆ, ಎಲ್ಲಿ ಏನು ಕೊಡಬೇಕು ಅನ್ನೋದರ ಗಮನ ಇದೆ. ಹಾಗಾಗಿ ನೀವು ಅವರ ಮೇಲೆ ಡಿಪೆಂಡ್ ಆದಾಗ, ಅಂದರೆ ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾದಾಗ ನಿಮ್ಮ ಜೀವನದ ಭವಿಷ್ಯದ ಬಗ್ಗೆ ನೀವು ಯೋಚಿಸೋದು ಬೇಡ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ಒಳ್ಳೆಯ ಉದ್ದೇಶದ ಕರ್ಮಗಳ ಜೊತೆ ನೀವು ಜೊತೆಗೂಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಏನು ಅಡ್ಡಿ ಆತಂಕಗಳಿದ್ದಾವೆ ಅನ್ನೋ ರೀತಿಲಿ ದೋಷಗಳಿದ್ದಾವೆ, ಅದಕ್ಕೆ ನನಗೆ ಆ ರೀತಿಯ ಒಂದು ಫಲ ಸಿಕ್ಕಿಲ್ಲ, ಜೀವನ ಸಿಕ್ಕಿಲ್ಲ ಅಂಥೇಳಿ ನೀವು ಅಂದ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಇಲ್ಲಿ ಅಂತಹ ಬ್ಲಾಕೇಜ್ಗಳು ಕೂಡ ನಿಮ್ಮ ಜೀವನದಿಂದ ರಿಮೂವ್ ಆಗುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಲಿ ತೋರಿಸ್ತಾ ಇದೆ. ಅಂದರೆ ನೀವೇ ಅವುಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀರಾ, ಅವಿದಾವೆ ಅನ್ನೋ ರೀತಿಲಿ. ಅಂದರೆ ನೀವು ಪದೇ ಪದೇ ಅವುಗಳನ್ನೇ ನೆನಪು ಮಾಡ್ಕೊಳ್ತಿದ್ದೀರಿ, ನನ್ನಲ್ಲಿ ಏನೋ ದೋಷ ಇದೆ, ಅದಕ್ಕೆ ಹೀಗಾಗ್ತಾ ಇದೆ, ನನಗೆ ಯಾವುದೋ ರೀತಿಲಿ ಒಂದು ನೆಗೆಟಿವ್ ಪ್ರಭಾವ ಬೀರಿದೆ, ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ಈ ರೀತಿ ಅಡ್ಡಿ ಆತಂಕಗಳ ಬ್ಲಾಕೇಜ್ ಉಂಟಾಗ್ತಾದೆ ಅಂತೇಳಿ. ಅಂದರೆ ಬೇಡದ ವಿಚಾರಗಳಲ್ಲಿ ನಿಮ್ಮ ಮನಸ್ಥಿತಿ ತುಂಬ ಅಫರ್ಮೇಷನ್ ಯಾವ ರೀತಿ ಅಂದರೆ ಗಟ್ಟಿ ದೃಢವಾದ ವಿಶ್ವಾಸದೊಂದಿಗೆ ಕೂಡಿದೆ. ಅದೇ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಆ ವಿಚಾರದ ಮೇಲೆ ಯಾವ ರೀತಿ ಒಂದು ಬದಲಾವಣೆ ಕಂಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಆ ವಿಚಾರದ ಮೇಲೆ ನಿಮಗೆಲ್ಲೋ ಒಂದು ರೀತಿಲಿ ಸಂದೇಹ ಇದೆ, ಅನುಮಾನ ಇದೆ ಅಲ್ವಾ?
ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ನೆಗೆಟಿವ್ ವಿಚಾರಗಳನ್ನು ಬಲವಾಗಿ ನಂಬ್ತೀರಾ, ಪಾಸಿಟಿವ್ ವಿಚಾರಗಳಲ್ಲಿ ಸಂದೇಹ ಪಡ್ತೀರಾ. ಹಾಗಾಗಿ ನಿಮಗೆ ಸಿಗಬೇಕಾಗಿರೋ ನಿಮ್ಮ ಭಾಗ್ಯದಲ್ಲಿರುವ ಕೆಲವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಇಲ್ಲೇ ಒಂದು ಬ್ಲಾಕೇಜ್ಗಳು ನಿಮ್ಮಿಂದಲೇ ಉದ್ಭವ ಆಗ್ತಾಯಿದೆ. ಹಾಗಾಗಿ ನಿಮ್ಮಲ್ಲಿ ಆದಷ್ಟು ನೆಗೆಟಿವಿಟಿ ವಿಚಾರಗಳನ್ನು ದೂರ ತಳ್ಳಲೇಬೇಕು. ನೀವು ಈ ಸಮಯದಲ್ಲಿ ನೀವು ಪಾಸಿಟಿವ್ ಆಗಿ ಯೋಚಿಸಬೇಕು. ಅಂದರೆ ನಿಮ್ಮ ಸುಪ್ತ ಮನಸ್ಸು ಅದನ್ನೇ ನಿಮಗೆ ಜಾಗೃತ ಮಾಡಿಕೊಡುತ್ತೆ. ಆ ಸುಪ್ತ ಮನಸ್ಸಿನ ಸಂದೇಶದ ಮೇರೆಗೆ ಆ ವಿಶ್ವ ಅಂದರೆ ಆ ಭಗವಂತನು ನಿಮಗೆ ಕನೆಕ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವರ ಒಂದು ಸಕಾರಾತ್ಮಕ ಊರ್ಜೆಗಳಿಗೆ ನಿಮ್ಮ ಒಂದು ಅವರಾದ ಸಕಾರಾತ್ಮಕ ಊರ್ಜೆಗಳು, ಪ್ರಭಾಮಂಡಲದ ಊರ್ಜೆಗಳು ಸಂಪರ್ಕಗೊಂಡಾಗ ಖಂಡಿತವಾಗಿ ನೀವು ಬಯಸಿದ್ದು ಆ ಕ್ಷಣ ಆಗ್ಬಿಡತ್ತೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಪದೇ ಪದೇ ನಿಮ್ಮ ಬಗ್ಗೆನೇ ನೀವು ಯಾವುದೇ ರೀತಿ ನೆಗೆಟಿವ್ ಆಗಿ ಮಾತಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ತುಂಬ ಒಂದು ಸ್ಟ್ರೆಸ್ ಫೀಲ್ ಮಾಡ್ತಾ ಇದ್ದೀರಾ, ಒತ್ತಡಕ್ಕೆ ಒಳಗಾಗಿದ್ದೀರಾ, ಹಾಗೆ ದೇಹಕ್ಕೆ ಆಯಾಸ ಆಗಿದೆ, ಮನಸ್ಸಿಗೂ ಕೂಡ ಆಯಾಸ ಆಗಿದೆ. ಈ ಆಯಾಸವನ್ನು ಹೋಗಿಸ್ಕೊಳ್ಬೇಕು ಅನ್ನೋ ರೀತಿಲಿ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೆ ಮನಸ್ಸು ಅದಕ್ಕೆ ಬಾಧೆಗಳನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಧ್ಯಾನಕ್ಕೆ ಒಳಗಾಗಬೇಕು, ಗುರುವಿನ ಒಂದು ಮಂದಿರಕ್ಕೆ ಹೋಗಿ ಬನ್ನಿ, ಖಂಡಿತವಾಗಿಯೂ ನಿಮ್ಮಲ್ಲಿರುವ ಒಂದು ಒತ್ತಡ ದೂರ ಆಗತ್ತೆ, ಹಾಗೆ ನಿಮಗೆ ಹೊಸದೊಂದು ಆರಂಭಕ್ಕೆ ತಿರುವು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ ಕೆಲವರ ಎನರ್ಜಿ ಪ್ರಕಾರ. ಹಾಗಾಗಿ ನೀವು ಈ ಸಮಯದಲ್ಲಿ ಬಾಬಾರವರನ್ನು ಕಾಣುವ ಸಂದರ್ಭ ಬಂದಿದೆ. ನಿಮಗೆ ಹೋಗ್ಲಿಕ್ಕಾಗಲಿಲ್ಲ ಅಂದರೂ ಕೂಡ ಬಾಬಾರವರೇ ನಿಮ್ಮನ್ನು ಅವರ ಮಂದಿರಕ್ಕೆ ಕರೆಸ್ಕೊಳ್ತಾರೆ, ಇದು ನಿಶ್ಚಿತ. ಯಾಕಂದರೆ ಈಗ ನಿಮಗೆ ಅವರ ಅವಶ್ಯಕತೆ ಇದೆ, ಅದನ್ನು ಅವರು ಅರ್ತಿದ್ದಾರೆ. ಹಾಗಾಗಿ ನಿಮ್ಮನ್ನು ಅವರ ಕಡೆ ಕರೆದುಕೊಳ್ತಾ ಇದ್ದಾರೆ. ನಿಮ್ಮ ಉದ್ದೇಶ ಬೆಳಕಿನಷ್ಟೇ ಸ್ಪಷ್ಟವಾಗಿದೆ, ಹಾಗೆ ಪವಿತ್ರವಾಗಿದೆ. ಖಂಡಿತವಾಗಿಯೂ ಆ ಉದ್ದೇಶ ಪೂರ್ಣಗೊಳ್ಳುತ್ತೆ. ಹಿಂದೆ ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕ ಕಹಿ ನೆನಪುಗಳಾಗಿರ್ಬೋದು, ಇಲ್ಲ ನಿಮ್ಮಿಂದಾದ ಕೆಲವು ತಪ್ಪು ನಿರ್ಧಾರಗಳಿಂದ ಸಿಕ್ಕ ನೋವು ಆಗಿರ್ಬೋದು, ಅವುಗಳಿಗೆ ಅಂಟಿಕೊಂಡು ಯೋಚಿಸಬೇಡಿ ಅನ್ನೋ ರೀತಿ ಇಲ್ಲಿ ನಿಮ್ಮ ಜೀವನ ತೀವ್ರಗತಿಯಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಅಂದರೆ ಇಲ್ಲಿ ಏಂಜಲ್ಸ್ ರೂಪದಲ್ಲಿ ಬಾಬಾರವರೇ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ, ಅಂದರೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಉತ್ತಮ ಕೆಲಸ ಬೇಕು ಅಂತೇಳಿ ನಿಮ್ಮ ಆಯ್ಕೆ ಆಗಿತ್ತು, ಸ್ವಂತ ವ್ಯಾಪಾರ ಮಾಡಬೇಕು ಅನ್ನೋದು ನಿಮ್ಮ ಕನಸಾಗಿತ್ತು. ಆದರೆ ಈ ಸಮಯದಲ್ಲಿ ನಿಮಗೆ ಬಾಬಾ ಒಂದು ಕೆಲಸ ಕೊಟ್ಟಿದ್ದಾರೆ. ಅಂದರೆ ನೀವು ಅದನ್ನು ಮುಂದಿನದನ್ನು ಪಡ್ಕೊಳ್ಳೋಕ್ಕೆ ಈಗ ಇದೊಂದು ಬೇಸಿಕ್ಕಾಗಿ ನಿಮಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋ ರೀತಿಲಿ. ಹಾಗೆ ನೀವು ಅವರ ಶರಣದಲ್ಲಿದ್ದೀರಾ, ಅವರು ನಿಮ್ಮ ಒಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ನಿಮ್ಮ ಮನಸ್ಥಿತಿನ ಗಟ್ಟಿಗೊಳಿಸ್ತಾ ಇದ್ದಾರೆ. ಕೆಲವು ಸರಿಯಾದ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳುವಂತಹ ಪ್ರೇರಣೆ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವು ವಿಚಾರಗಳಲ್ಲಿ ಒಂದು ಬಲವಾದ ಒಂದು ಸಕ್ಷಮತೆಯನ್ನು ನೀವು ಹೊಂದಿದ್ದೀರಾ ನಿರ್ಧಾರವನ್ನು ತಗೊಳ್ಳೋ ವಿಚಾರದಲ್ಲಿ, ಅಂದರೆ ಸರಿ ಯಾವುದು ತಪ್ಪು ಯಾವುದು ಅನ್ನೋ ರೀತಿಲಿ ಗುರುತಿಸ್ತಾ ಇದ್ದೀರಾ. ಹಾಗೆ ವಿಕಾಸ ಹೊಂದುತ್ತಾ ಇದೆ ನಿಮ್ಮ ಜೀವನ, ನಿಂತ ನೀರಾಗ್ತಾ ಇಲ್ಲ, ಹರಿದು ಹೋಗ್ತಾ ಇದೆ. ಕಷ್ಟನೇ ಇರಲಿ ಸುಖನೇ ಇರಲಿ, ಏನೇ ರೀತಿ ಸಮಸ್ಯೆಗಳಿರಲಿ ಎಲ್ಲವನ್ನ ಎದುರಿಸ್ತಾ ನೀವು ಮುಂದೆ ಹೋಗ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಚಾಲೆಂಜ್ ಮನೋಭಾವ ಇದೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ನಿಮಗೆ ಮಹತ್ತರವಾದ ಸಾಧನೆಗೆ ದಾರಿ ಮಾಡಿಕೊಡ್ತದೆ. ಅಂದರೆ ನೀವು ಯಾವುದನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಜನಿಸಿದಿರಲ್ಲ, ಅದನ್ನು ನಿಮಗೆ ಕಾರ್ಯಗತ ಮಾಡಿಕೊಡುತ್ತೆ. ಇಲ್ಲ ಅಂದರೆ ಬ್ಲಾಕೇಜ್ಗಳಲ್ಲಿ, ಇಲ್ಲ ಅನುಮಾನದಲ್ಲಿ, ಸಂದೇಹದಲ್ಲಿ, ಯಾರೋ ಏನೋ ಹೇಳ್ತಾ ಇದ್ದಾರೆ ಅನ್ನುವ ಗೊಂದಲದಲ್ಲಿ ನಿಮ್ಮನ್ನು ನೀವು ಇಷ್ಟು ದಿನ ನಿಲ್ಲಿಸ್ಕೊಂಡು ಬಿಟ್ಟಿದ್ರಿ. ಆದರೆ ನಿಮ್ಮ ಹುಟ್ಟು, ನಿಜ ಹುಟ್ಟು ಯಾವುದಕ್ಕಾಗಿದೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ರಿ. ಅಂದರೆ ಲೈಫ್ ಪರ್ಪೋಸ್ ಅಂತಾರಲ್ಲ, ಆ ರೀತಿ ಉದ್ದೇಶ ದಾರಿ ತಪ್ಪು ಹೋಗಿತ್ತು. ಆದರೆ ಈ ಸಮಯದಲ್ಲಿ ಗುರುವಿನ ಆಶೀರ್ವಾದದಿಂದ ಆ ದಾರಿ ಸರಿಯಾದ ರೀತಿಲಿ ನಿಮ್ಮನ್ನು ಕರ್ಕೊಂಡೋಗಿದೆ. ಅಂದರೆ ಆ ದಾರಿಯೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗುತ್ತೆ. ಸ್ವಲ್ಪ ತಡವಾಗ್ಬೋದು, ಆದರೆ ಗುರುವಿನ ಒಂದು ಮಂದಿರ ಇರುತ್ತಲ್ಲ, ಅದು ಯಾವಾಗಲೂ ಬೆಳಕಿನಿಂದ ತುಂಬಿದೆ. ಹಾಗಾಗಿ ನಿಮಗೆ ಅಲ್ಲಿ ಬೆಳಕೇ ಸಿಗತ್ತೆ. ಕತ್ತಲೆಯಿಂದ ನೀವು ಆ ಮಂದಿರಕ್ಕೆ ಪ್ರವೇಶ ಮಾಡ್ತೀರಾ, ಆದರೆ ಅಲ್ಲಿಂದ ನೀವು ಹೊತ್ತು ಹೋಗೋದು ನಿಮ್ಮ ಜೀವನದ ನಿಜವಾದ ನೆಮ್ಮದಿ, ಸಂತೋಷ, ಗೆಲುವನ್ನು. ಹಾಗಾಗಿ ಭರವಸೆ ಇಡಿ, ಬಾಬಾ ನಿಮ್ಮ ಜೊತೆಗಿದ್ದಾರೆ. ಯಾವುದೂ ಕೂಡ ಇಲ್ಲಿ ಅನಿರೀಕ್ಷಿತವಾಗಿ ನಡೆಯೋದಿಲ್ಲ, ಎಲ್ಲವೂ ನಿರೀಕ್ಷಿತ ಕರ್ಮದ ಯೋಜನೆಯ ಭಾಗವಾಗಿದೆ ನಿಮ್ಮ ಜೀವನ. ಆದರೆ ನೀವು ಗುರುವಿನಲ್ಲಿ ಶರಣಾಗಿರೋದ್ರಿಂದ ಈಗ ನಿಮ್ಮ ಜೀವನ ಗುರುವಿನ ಒಂದು ಯೋಜನೆಯ ಭಾಗವಾಗಿದೆ. ಹಾಗಾಗಿ ಈ ರೀತಿ ಪರಿವರ್ತನೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಕರ್ಮಗಳ ಪ್ರಮಾಣ, ಅಂದರೆ ಕೆಟ್ಟ ಕರ್ಮಗಳ ಪ್ರಮಾಣವನ್ನು ತಗ್ಗಿಸುತ್ತಾ ಒಳ್ಳೆಯ ಕರ್ಮಗಳ ಕೂಡುವಿಕೆಯನ್ನು ಜಾಸ್ತಿ ಮಾಡ್ತಾ ನಿಮ್ಮ ಜೀವನದಲ್ಲಿ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಬಾಬಾ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಿದ್ದಾರೆ. ಈ ಸಮಯದಲ್ಲಿ ದೈವಿಕ ಆಶೀರ್ವಾದ, ನಿಮ್ಮ ಕುಲದೇವಿಯ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲೆ ಹೆಚ್ಚಿದೆ. ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನೀವು ಸಂಪಾದನೆ ಮಾಡಿದ್ದೀರಾ. ಹಿಂದಿನಂತೆ ನಿಮ್ಮ ಪೂರ್ವಜರ ಬಗ್ಗೆ ಈಗ ಅಸಡ್ಡೆ ತೋರ್ತಾ ಇಲ್ಲ, ಅವರ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಾ, ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅವರಿದ್ದಾಗ ನಿಮಗಿಂತ ಏನು ತಪ್ಪಾಗಿತ್ತು ಅದಕ್ಕೋಸ್ಕರ ಕ್ಷಮೆಯನ್ನು ಯಾಚಿಸಿದ್ರೆ, ಹಾಗಾಗಿ ಈ ಸಮಯದಲ್ಲಿ ಅವರು ಕೂಡ ನಿಮ್ಮ ಮೇಲೆ ಪ್ರಸನ್ನಗೊಂಡಿದ್ದಾರೆ. ನಿಮ್ಮ ಒಂದು ಏನು ಒಂದು ಪೂಜೆ ಆಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ಅದನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಕುಲದ ಉದ್ಧಾರ ಆಗುತ್ತೆ. ಅಂದರೆ ನಿಮ್ಮ ಮಕ್ಕಳಲ್ಲಿ ಒಂದು ಏಳಿಗೆಯನ್ನು ನೀವು ಕಾಣ್ತೀರಾ ಆದಷ್ಟು ಬೇಗನೆ. ಇಲ್ಲಿ ಗುರುವಿನ ಒಂದು ಬಲ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಸಕಾರಾತ್ಮಕ ಎನರ್ಜಿಗಳು ನಿಮ್ಮ ಕಡೆ ಹರಿದು ಬರ್ತಾ ಇದ್ದಾವೆ. ಹಾಗಾಗಿ ನೀವು ಈ ಸಮಯದಲ್ಲಿ ಒಂದು ಆಯಸ್ಕಾಂತವಾಗಿದ್ದರೆ ನಿಮ್ಮ ಉದ್ದೇಶ ಬದಲಾಗ್ತಿದ್ದ ಹಾಗೆ ಎಲ್ಲ ಒಂದು ವಿಚಾರಗಳಲ್ಲೂ ಪರಿವರ್ತನೆ ನಿಮಗೆ ಸಿಗಲಿಕ್ಕೆ ಶುರುವಾಗಿದೆ. ಇದರ ಅನುಭವ ಕೂಡ ಈ ಸಮಯದಲ್ಲಿ ನಿಮ್ಗೆ ಆಗ್ತಾಯಿದೆ. ಒಟ್ಟಾರೆಯಾಗಿ ಇಲ್ಲಿ ಎಷ್ಟು ಆಶೀರ್ವಾದ ಸಿಗುತ್ತೋ ಅಷ್ಟೇ ಪರಿವರ್ತನೆಗಳಿಗೆ ತಕ್ಕ ಹಾಗೆ ಫಲ ಕೂಡ ಸಿಗುತ್ತೆ. ನಿಮ್ಮ ಮೇಲೆಯೇ ಅದು ಆಧಾರಿತವಾಗಿರುತ್ತೆ. ನಿಮ್ಮ ಇವತ್ತಿನ ಕರ್ಮ ನಾಳೆಯ ಭವಿಷ್ಯ ಹಾಗೆ ಜೀವನವಾಗಿದೆ ಅನ್ನೋದನ್ನು ನಿಮ್ಮ ಕರ್ಮಗಳ ಮೂಲಕವೇ ಇಲ್ಲಿ ನಿಮಗೆ ಗುರುವು ನೆನಪು ಮಾಡಿಕೊಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ನಿಜ ಜೀವನದ ಅಂದರೆ ವಾಸ್ತವ ಅನುಭವಗಳನ್ನು ಪರಿಚಯಿಸಿಕೊಟ್ಟಿದ್ದಾರೆ ಅನ್ನುವ ಅನುಭವ ನಿಮಗಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.